ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿ ಒಂದು ರಾಗಿ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಪ್ಲೀಸ್ ಅದು ಯಾವುದು ಅಂತ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾರು ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಫ್ರೆಂಡ್ಸ್, ಅದಕ್ಕೆ ನಾನು ಮಾಡ್ತಾ ಇರೋಂಥ ಹೊಸ ರೆಸಿಪಿಗೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ಕೊಂಬರ್ತೀನಿ. ಸೊ ಇಲ್ಲಿ ನಾನು ಒಂದು ಬೌಲ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ರಾಗಿ ಹಿಟ್ಟಿದ್ದೇ ಇರುತ್ತೆ. ಸೊ ಹಾಗೆ ಹಾಗಾಗಿ ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಒಂದು ಮುಕ್ಕಾಲು ಕಪ್ಪಷ್ಟು ಒಂದು ಇಡ್ಲಿ ರವೆ ತಗೊಂಡಿದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಬೌಲ್ನಲ್ಲಿ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಅಥವಾ ಈನೋ ಬಳಸಿದ್ರು ಕೂಡ ಆಗುತ್ತೆ. ಸೊ ಇಲ್ಲಿ ನಾನು ಒಂದು ಮಿಕ್ಸಿ ಬೌಲ್ಗೆ ಒಂದು ಸ್ವಲ್ಪ ತಳ ಅಗಲ ಇರೋವಂಥದ್ದು ಒಂದು ಪಾತ್ರೆನ ತಗೊಂಡು ಅದಕ್ಕೆ ರಾಗಿ ಹಿಟ್ಟು, ಹಾಗೆಯೇ ನಾವು ತಗೊಂಡಂಥ ಇಡ್ಲಿ ರವೆ ಅದೇನಿದೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ನಂತರ ಅದಕ್ಕೇ ಕ್ಯಾರೆಟ್ ತುರಿದಿಟ್ಕೊಂಡಂಥ ಕ್ಯಾರೆಟು, ಕ್ಯಾರೆಟ್ ಬೇಕಿದ್ದರೆ ನೀವು ಇನ್ನೂ ಚಿಕ್ಕದಾಗಿ ಕೂಡ ಸ್ಲೈಸ್ ಮಾಡ್ಕೊಬೋದು. ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೆನೆಸಿಟ್ಟಂಥ ಮೆಂತ್ಯ ಕಾಳು ಏನಿದೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಇದಕ್ಕೆ ಮಸಾಲ ಥರ ಮಾಡಬೇಕು, ಇದಕ್ಕೆ ಸೈಡ್ ಡಿಶ್ ಏನು ಬೇಡ, ಬರೀ ಅದನ್ನೇ ತಿಂತೀವಿ ಅಂದರೂ ಕೂಡ ಇದಕ್ಕೆ ಈರುಳ್ಳಿ ಕೂಡ ಹಾಕೊಬೋದು, ಅಥವಾ ಹಸಿರು ಮೆಣಸಿನ್ಕಾಯಿ ಹಾಕೊಬೋದು, ಕ್ಯಾಪ್ಸಿಕಮ್ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಬೋದು, ಆಲೂಗೆಡ್ಡೆ ಕೂಡ ಹಾಕೊಬೋದು. ನಿಮಗೆ ವೆಜಿಟೇಬಲ್ಸ್ ಏನೆಲ್ಲ ಬೇಕು ಅವೆಲ್ಲ ಕೂಡ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಸೈಡ್ ಡಿಶ್ ಮಾಡೋದ್ರಿಂದ ಅವೆಲ್ಲ ಹಾಕ್ಕೊತಾ ಇಲ್ಲ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು, ಹಾಗೆ ಸ್ವಲ್ಪ ಮೊಸರು ಕೂಡ ನೋಡ್ಕೊಂಡು ಹಾಕೊಳ್ಳಿ, ತುಂಬ ಜಾಸ್ತಿ ಬೇಡ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕದ್ರ ಅಂದರೆ ಕಲಿಸ್ಕೊಬೇಕು ನೀಟಾಗೆಲ್ಲನೂ. ಅಂದರೆ ಗಂಟು ಇರಬಾರ್ದು ಸ್ವಲ್ಪನೂ, ಅಂದರೆ ಕ್ಯಾರೆಟ್ ಸ್ವಲ್ಪ ದಪ್ಪ ದಪ್ಪ ತುರಿದಿರೋದ್ರಿಂದ ಗಂಟಾಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಂಟು ಇಲ್ಲದೇ ಇರೋ ಥರ ನೀಟಾಗಿ ಸ್ವಲ್ಪನೇ ನೀರು ಹಾಕ್ಕೊತ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಬೇಕು. ನಿಮಗೆ ಗೊತ್ತಿರುತ್ತೆ ದೋಸೆ ಹಿಟ್ಟಿನ ಹದ ಯಾವ ರೀತಿ ಇರುತ್ತೆ ಅಂತ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಮೀಡಿಯಮ್ ಅಳತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಲಾಸ್ಟಲ್ಲಿ ಅಡುಗೆ ಸೋಡಾ ಅಥವಾ ಈನೋನ ಯೂಸ್ ಮಾಡೋದು, ಈಗ ಆ ಅವಶ್ಯಕತೆ ಇಲ್ಲ. ಹಾಗಾಗಿ ನೀಟಾಗಿ ಗಂಟಿಲ್ಲದೆ ಇರೋ ಥರ, ಹಾಗೆಯೇ ಮೇಲಿಂದ ಎತ್ತಿ ಈ ಥರ ಸೌಟಿನಲ್ಲಿ ಬಿಟ್ಟರೆ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಆ ಹದಕ್ಕೆ ಬರೋ ತನಕ ನೀಟಾಗಿ ಕಲಿಸ್ಬಿಡೋಣ. ನಾವು ಎಷ್ಟು ನೀಟಾಗಿ ಮಿಕ್ಸ್ ಕೊಡ್ತೀವೋ ಅಷ್ಟು ನೀಟಾಗಿ ರವೆ ಹಾಗೆ ರಾಗಿ ಹಿಟ್ಟು ಏನಿದೆ ಅದು ನೀಟಾಗಿ ಹೊಂದ್ಕೊಳ್ಳುತ್ತೆ, ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಮಿಕ್ಸ್ನ ಮಾಡಬೇಕು, ನೀಟಾಗಿ ಮಿಕ್ಸ್ನ ಕೊಡಬೇಕು.
ಯಾರು ಯಾರ ಮನೆಯಲ್ಲಿ ಅಂತ ಅಲ್ಲ, ನಮ್ಮ ಮನೆಯಲ್ಲೇ ಕೂಡ ಮಕ್ಕಳು ರಾಗಿ ಮುದ್ದೆ ತಿನ್ನಲಿಕ್ಕೆ ಅಥವಾ ರಾಗಿ ರೊಟ್ಟಿನ ತಿನ್ನಲಿಕ್ಕೆ ತುಂಬಾ ಕಷ್ಟ. ಇಲ್ಲಿ ನಮ್ಮ ಮಕ್ಕಳನ್ನು ಊಟ ತಿನ್ನಿಸ್ಬೇಕು ಅಂದರೆ ಅದು ರಾಗಿ ಮುದ್ದೆ ಐಟಮ್, ರಾಗಿ ಐಟಮ್ ಏನಾದರೂ ತಿನ್ನಿಸ್ತೀವಿ ಅಂದರೆ ತುಂಬಾ ಕಷ್ಟ. ಅದಕ್ಕೋಸ್ಕರ ನಾವು ಈ ಥರ ಒಂದು ಮಾಡಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಂತರ ನಾವು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ಅಥವಾ ಇಪ್ಪತ್ತು ನಿಮಿಷ ತನಕ ಬಿಟ್ಟರೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಉಬ್ಬಿರುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟ ನಂತರ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಿಗಿಂತ ಕಡಿಮೆ ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ಸೋಡಾ ನಿಮಗೆ ಅವಶ್ಯಕತೆ ಇದೆ ಅಂತ ಹಾಕೊಬೋದು. ನಾವೇನಾದರೂ ತುಂಬ ಹೊತ್ತು ಅಂದರೆ ಎರಡು ಅವರ್ ಮೂರು ಅವರ್ ಏನಾದರೂ ಈ ಥರ ನೆನೆಸಿಟ್ಟಿದ್ವಿ ಅಂದರೆ ಸೋಡಾ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಇಲ್ಲಿ ಬರೀ ಇಪ್ಪತ್ತು ನಿಮಿಷ ಅಂದರೆ ಸಡನ್ಲಿ ಮಾಡ್ತಾ ಇರೋದ್ರಿಂದ, ತಕ್ಷಣಕ್ಕೆ ಬೇಕಾಗಿರೋದ್ರಿಂದ ಒಂದು ಅರ್ಧ ಅರ್ಧ ಗಂಟೆಗಿನ್ನೋಕ್ಕಿಂತ ಕಡಿಮೆನೇ ನಾನು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಅವರ್ಸ್ ಗಂಟ ತನಕ ನೆನೆಸಿಟ್ಟಿದ್ರಿ ಅಂದರೆ ಸೋಡಾ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಅದು ನಿಮಗೆ ಬೇಕು ಅಂದರೆ ಮಾತ್ರ. ನಂತರ ಸೋಡಾ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಕೊಡೋಣ ಮತ್ತೆ ಇನ್ನೊಂದು ಸಲ. ಹಾಗೆಯೇ ಈ ಕಡೆ ಸ್ಟವ್ ಮೇಲೆ ನಾನು ಇಡ್ಲಿ ಗೆ ಬೇಯಿಸಲಿಕ್ಕೆ ಇಡ್ಲಿ ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ. ಅದು ನೀಟಾಗಿ ನೀರು ಕಾಯ್ತಾ ಇದೆ ಅನ್ನೋ ಟೈಮ್ನಲ್ಲಿ ನಾವು ಇಲ್ಲಿ ಇಡ್ಲಿ ತಟ್ಟೆಗಳೇನಿದ್ದಾವೆ ಅದಕ್ಕೆ ನಾವು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಸರ್ವ್ ಮಾಡೋಣ. ಸೊ ನಾನು ಇಲ್ಲಿ ಸಿಲ್ವರ್ ಅಂದರೆ ತುಂಬ ಹಳೆಯ ಕಾಲದ್ದು ಇದು, ಐವತ್ತು ವರ್ಷದ ಹಿಂದೆ ಬಳಸ್ತಾ ಇದ್ದಂಥ ನಮ್ಮ ಅಜ್ಜಿಯವ್ರು ಬಳಸ್ತಾ ಇದ್ದಂಥ ಇಡ್ಲಿ ಸೆಟ್ಗಳು ಇವೆಲ್ಲ. ಸ್ಟೀಲ್ ಪಾತ್ರೆಗಳಲ್ಲ, ಇವೆಲ್ಲ ಏನಂತಾರೆ ಸಿಲ್ವರ್ ಪಾತ್ರೆ ಅಂತ ಹೇಳ್ತಾರಲ್ವ, ಸೊ ಅದು. ಇದಕ್ಕೆ ನಾವು ಯಾವುದೇ ರೀತಿ ಆಯಿಲ್ ಆಗಲಿ ಅಥವಾ ಬೇರೆ ಇನ್ನೊಂದಾಗಲಿ ನಾವು ಯೂಸ್ ಮಾಡ್ತಾ ಇಲ್ಲ. ಕೆಲವೊಬ್ಬರು ಇಡ್ಲಿ ಕವರ್ಗಳನ್ನ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಆಯಿಲ್ನ ಸರುತ್ತಾರೆ. ಸೊ ನಾನಿಲ್ಲಿ ಯಾವುದನ್ನು ಕೂಡ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಸಿಲ್ವರ್ ಪಾತ್ರೆಗಳಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ. ಸರಿಯಾಗಿ ಬೆಂದಿಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾವು ಕರೆಕ್ಟ್ ಟೈಮಿಗೆ ಕರೆಕ್ಟ್ ಅಳತೆನಲ್ಲಿ ಬೇಯಿಸಿದ್ವಿ ಅಂದರೆ ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ. ಸೊ ಇವಾಗ ನಾನು ಎರಡು ತಟ್ಟೆನಲ್ಲಿ ಹಾಕಿ ಇಡ್ಲಿ ಪಾತ್ರೆ ಮೇಲೆ ಹಾಕಿ ಮುಚ್ಚಿದ್ದೀನಿ. ಇದನ್ನು ಒಂದು ಐ ಹತ್ತರಿಂದ ಹನ್ನೆರಡು ನಿಮಿಷದ ತನಕ ಬೇಯಿಸ್ಬೇಕು. ರಾಗಿ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಏನಾದ್ರು ಸರಿಯಾಗಿ ಬೆಂದಿಲ್ಲ ಅಂದರೆ ಕೈಗೆಲ್ಲ ಅಂಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಓಪನ್ ಮಾಡಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ, ಅಷ್ಟು ಸಾಫ್ಟಾಗಿದೆ. ಹಾಗೆ ಮೊಸರು ಯೂಸ್ ಮಾಡಿರೋದ್ರಿಂದ, ನಾವು ಇಲ್ಲಿ ಇಡ್ಲಿ ಹಿಟ್ಟನ್ನು ಕಲಸಲಿಕ್ಕೆ ಮೊಸರು ಯೂಸ್ ಮಾಡಿರೋದ್ರಿಂದ ಅದ್ರ ಫ್ಲೇವರ್ ಯಾವ ರೀತಿ ಬರ್ತಾಯಿದೆ ಅಂದರೆ ಮೇಲ್ಗಡೆ ಮುಚ್ಚಳ ಏನಿದೆ ಅದು ಓಪನ್ ಮಾಡಿದ ತಕ್ಷಣವೇ ಮೂಗಿಗೆ ಹಾಗೆ ಅದ್ರ ಘಮ ಯಾವ ರೀತಿ ಬರ್ತಾಯಿತ್ತು ಅಂದರೆ ಆ ಸ್ಮೆಲ್ ಇನ್ನೂ ತಗೊತಾ ಇರಬೇಕು, ಅಲ್ಲಿ ಸ್ಟಾಪ್ ಮಾಡಬಾರ್ದು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಸೊ ನಾನಿಲ್ಲಿ ಎರಡೂ ತಟ್ಟೆನೂ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಈಗ ತಕ್ಷಣಕ್ಕೆ ನಂಗೆ ಓಪನ್ ಮಾಡಬೇಕಾಗಿರೋದ್ರಿಂದ, ನಾನು ತೆಗೆದು ಯೂಸ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ತಣ್ಣೀರನ್ನು ಹಾಗೆ ಮೇಲ್ಗಡೆ ಚಿಮುಕಿಸ್ಬೇಕು. ನೀವಿಲ್ಲ ತುಂಬ ಹೊತ್ತು ಲೇಟ್ ಆದರೂ ಪರವಾಗಿಲ್ಲ ಅನ್ನೋರು ಹಾಗೇ ಹಾರ್ಲಿಕ್ಕೆ ಬಿಟ್ಟರೆ ಸಾಕು. ನಾನಿಲ್ಲಿ ಸ್ವಲ್ಪ ಬೇಗ ಯೂಸ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ತಣ್ಣೀರನ್ನು ಮೇಲ್ಗಡೆ ಚಿಮ್ಮಿಸ್ಕೊಂಡು ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದೇ ಒಂದು ಚೂರು ಕೂಡ ಅಂಟ್ಕೊತಾ ಇಲ್ಲ. ನಾವು ಬೇಯಿಸೋದ್ರ ಮೇಲೆ ಹೋಗುತ್ತೆ, ನಾವು ಸರಿಯಾಗಿ ಬೆನ್ಸಿ ಬೇಯಿಸಿಲ್ಲ ಅಂದ ಮಾತ್ರಕ್ಕೆ ಮಾತ್ರ ಅದು ಅಂಟ್ಕೊಳ್ಳೋವಂಥ ಚಾನ್ಸಸ್ ಇರೋದು. ನಾವು ಕರೆಕ್ಟ್ ಹದಕ್ಕೆ ಬೇಯಿಸಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳೋವಂಥ ಚಾನ್ಸಸ್ ಇರಲ್ಲ. ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಅಂಟದೇನೆ, ಪಾತ್ರೆಗಾಗಲಿ ಅಥವಾ ಸ್ಪೂನ್ಗೆ ಆಗಲಿ ಕೈಗೆ ಆಗಲಿ ಅಂಟದೇನೆ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಓಪನ್ ಮಾಡಲಿಕ್ಕೂ ಕೂಡ ತುಂಬಾ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅಷ್ಟೇ ಸಾಫ್ಟ್ ಕೂಡ ಇದೆ. ಸಾಫ್ಟ್ ಸಾಫ್ಟಾಗಿ ಅಂದರೆ ಹೋಟೆಲ್ ಸ್ಟೈಲಿನಲ್ಲಿ ಮಾಡ್ತಾರಲ್ವ ಇಡ್ಲಿ, ಈ ಥರ ಪ್ರೆಸ್ ಮಾಡಿದರೆ ಹಾಗೆ ಅದ್ರತಾ ಇರ್ತವೆ, ಆ ಥರ ಒಂದು ಫೀಲ್ನ ಕೊಡ್ತಾ ಇತ್ತು. ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅದನ್ನು ಪ್ರೆಸ್ ಮಾಡ್ತಾಯಿದ್ರೆ ಅಷ್ಟು ಚೆನ್ನಾಗಿ ಪ್ರೆಸ್ ಆಗ್ತಾಯಿತ್ತು. ಸೊ ಎಲ್ಲನೂ ಕೂಡ ಒಂದು ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ಉಳ್ದಂಥ ಇನ್ನೊಂದು ಪ್ಲೇಟ್ನು ಕೂಡ ಅದೇ ರೀತಿ ಎಪ್ತಾ ಇದ್ದೀನಿ. ನಾವು ಸ್ಪೂನ್ಗೆ ಸ್ವಲ್ಪ ನೀರನ್ನ ಹೆಚ್ಕೊಂಡು ಈ ಥರ ಎತ್ತಿದರೆ ನೀಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ. ಅಷ್ಟೇ ನೀಟಾಗಿ ಬೆಂದಿದ್ದಾವು ಕೂಡ, ಘಮ ಮಾತ್ರ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ನಮಗೆ ಈ ಥರ ಬರೀ ಇಷ್ಟೇ ಅಲ್ಲ, ಇನ್ನೂ ತರಕಾರಿ ಬೇಕು ಅಂತ ಅನಿಸಿದರೆ ನೀವು ಆಲೂಗೆಡ್ಡೆ ಕೂಡ ಚಿಕ್ಕದಾಗಿ ತುರಿದು ಹಾಕೊಬೋದು, ತೆಂಗಿನಕಾಯಿನ ಯೂಸ್ ಮಾಡ್ಬೋದು, ಹಾಗೆ ಬೀನ್ಸ್, ಕ್ಯಾರೋಟ್, ನಂತರ ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಬೋದು. ಈ ಎಲ್ಲ ಥರ ಮಸಾಲ ಐಟಮ್ಗಳನ್ನ ಹಾಕೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಸೈಡ್ ಡಿಶ್ ಆಗಿ ಕಾಯಿ ಚಟ್ನಿ ಆಗಿರ್ಬೋದು, ಪುದೀನ ಚಟ್ನಿ ಆಗಿರ್ಬೋದು, ಈ ಥರ ಯಾವುದೇ ರೀತಿ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಸೊ ನಾನಿಲ್ಲಿ ತ ಕಡಿಮೆನೇ ಕ್ಯಾರೆಟ್ ಅಷ್ಟೇ you vegetables use ಮಾಡಿರೋದ್ರಿಂದ ನಾನು ತರಕಾರಿ ಪಲ್ಯ ಮಾಡಿದ್ದೀನಿ ಸೈಡ್ಗೆ. ಸೊ ಇದು ಈ ಪಲ್ಯಕ್ಕೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು. ಇದನ್ನು ನಾವು ಇದೊಂದಕ್ಕೆ ಅಂತ ಅಲ್ಲ, ಯಾವುದೇ ರೀತಿ ಮೊಸರಾಗಿರ್ಬೋದು ಅಥವಾ ಹಸಿರು ಮೆಣಸಿನ್ಕಾಯಿ ಚಟ್ನಿ ಮಾಡ್ತೀವಲ್ವ, ಸೊ ಅದಾಗಿರ್ಬೋದು, ತೆಂಗಿನಕಾಯಿ ಚಟ್ನಿ, ಪುದೀನ ಚಟ್ನಿ, ಈ ಥರ ಯಾವುದೇ ರೀತಿ ಚಟ್ನಿಗಳನ್ನ ಮಾಡಿಕೊಂಡು ನೀವು ಚಟ್ನಿ ಮಾತ್ರ ಅಲ್ಲ, ಸಾಂಬಾರು ಕಡೆ ಕೂಡ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಒಂದೇ ಒಂದು ತುತ್ತನ್ನ ತಿನ್ನೋಣ ಅಂತ ಹೋಗಿ ಒಂದು ಇಡ್ಲಿ ಖಾಲಿ ಮಾಡಿದ್ದೀನಿ. ತಿಂತಾ ತಿಂತಾ ಇನ್ನೂ ತಿನ್ನಬೇಕು, ಸ್ಟಾಪ್ ಕೊಡಬಾರ್ದು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ. ಯಾರ ಮನೆಯಲ್ಲಿ ರಾಗಿನ ಅಥವಾ ರಾಗಿ ಮುದ್ದೆನ ತಿನ್ನಲಿಕ್ಕೆ ಇಷ್ಟಪಡಲ್ವೋ ಅವ್ರ ಮನೆಯಲ್ಲಿ ಈ ಥರ ರಾಗಿದು ಏನಾದರೂ ಮಾಡಿದ್ವಿ ಅಂದರೆ ಅವರು ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಯಾವ ರೀತಿ ಇತ್ತು ಅದ್ರ ಟೇಸ್ಟು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much ಎಲ್ರಿಗೂ.